ಗೌರಿ, ಇಲ್ಲೇ ಏನೇ ಇದನ್ ಕೊಟ್ಟಿದ್ದು ನಿನ್ಗೆ ಪತ್ರನ? ಹ್ಞೂ, ಆಗೋ ಅಲ್ಲೈತಲ್ಲ ಆಫೀಸು, ಅದ್ರೊಳಕ್ಕೆ ಹೋಗಿ ಇಸ್ಕೊಂಬಂದಿದ್ದು. ಅಯ್ಯಪ್ಪ ಒಬ್ಬ ಇದ್ದ ಅವತ್ತು, ಇನ್ನೊಬ್ರು ಯಾರೋನ ಯಾಕೋ ಏನೋ ಮಾಡಿಸ್ಕೊಂಬಕ್ ಬಂದಿದ್ರು, ಅವರೊಬ್ರು ಇದ್ರು ಅಷ್ಟೇನೆ. ನನಗೆ ತಗೊಳಮ್ಮ, ಸೈನ್ ಮಾಡು, ಸೈನ್ ಮಾಡಿ ತಗೊಂಡೋಗು, ಇದೆ ನಿನಗೆ ಹೆಸರಿಗಾಗಿರೋ ಪತ್ರ ಅಂತಂದ. ಏನ್ ಮಾಡ್ತೀಯ, ನನಗೆ ಓದು ಅಂತ ಅವಯ್ಯ ಅವಯ್ಯ ಹೇಳಲೇ ಇಲ್ಲ. ಓದು ಅಂತ ಹೇಳಿದ್ರೆ ನಾನು ಓದಿ ಅರ್ಥ ಮಾಡ್ಕೊಂತಿದ್ದೆ, ಇಲ್ಲಾಂದ್ರೆ ಯಾರ ಹತ್ರನಾದ್ರೂ ಓದಿಸ್ತಿದ್ದೆ. ಅಯ್ಯೋ, ಓದ್ದಲೆ ನೀನು ಎಂತ ಕೆಲಸ ಮಾಡಿದೆ? ಏ ಗೌರಿ, ನೀನು ಓದಕ್ ಬರುತ್ತೆ ತಾನೆ? ಅಲ್ಲ, ನೀನು ಓದ್ದಲೆ ಪೂರ್ತಿನ ಸೈನ್ ಮಾಡಿ ಅದೇ ಒರಿಜಿನಲ್ ಪತ್ರ ಅಂತನ ತಗೊಂಡು ಹೋಗಿದ್ಯಲ್ಲ, ನೀನು ಎಂತ ದಡ್ಡಿ ಇರ್ಬೋದು. ಅಯ್ಯೋ, ನನಗೆ ಏನೇ ಗೊತ್ತಿತ್ತು ನನ್ನ ಗಂಡ ಹಿಂಗ್ ಮೋಸ ಮಾಡ್ತಾನೆ ಅಂತನ. ಬಿಡು, ನನ್ನ ಗಂಡ ನನ್ನ ಮಾತು ಕೇಳ್ತಾನೆ ಇವಾಗ, ನನ್ನ ಹೆಸರಿಗೆ ಮಾಡ್ಸಿರ್ತಾನೆ ಅಂತೇಳಿ ನಾನು ಖುಷಿ ಖುಷಿಯಿಂದನ ಅದೇನೇ ಅಸ್ಲಿ ಪತ್ರ ಅನ್ಕೊಂಡು ಖುಷಿ ಖುಷಿಯಿಂದ ತಗೊಂಡೋಗಿ ಇಟ್ಕೊಂಡೆ. ಆದ್ರೆ ಇದು ನಕಲಿ ಅಂತೆ. ಹಾ, ಹೋಗ್ಲಿ ಬಾ, ಇವಾಗ ಆ ಆಫೀಸರ್ನೇನೆ ಜೋರ್ ಮಾಡಿ ಕೇಳೋಣ, ಯಾಕೆ ಹಿಂಗ್ ಮೋಸ ಮಾಡಿರಿ ಅಂತಾನೆ. ಹಾ, ಅವಾಗ ಗೊತ್ತಾಗುತ್ತೆ. ಅಯ್ಯೋ, ನನಗೆ ಭಯವಾಗುತ್ತೆ ಕಣೆ, ಹೆಂಗ್ ಕೇಳೋದು ಅಂತಾನ. ಹಾ, ನಾನು ಹಂಗೂನು ಆ ನೇತ್ರಿ ಗಂಡನಾದ್ರೂ ಕರ್ಕೊಂಬರೋಣ ಅಂತ ಕೇಳಕ್ ಹೋಗಿದ್ದೆ. ಅವಳ ಇದ್ದಾಳಲ್ಲ, ಅವಳ ನಾದ್ನಿ ಸೂಜಿ ಅಂಬಳು, ಹಂಗೇನೆ ಹೆಂಗ್ ಮಾತಾಡಿಲ್ಲ ಗೊತ್ತೇ? ಹಂಗೇನೆ ನನ್ಗೆ ಎಲ್ಲೆಲ್ಲಿ ಸಿಟ್ಟು ಬಂತು. ಅವ್ರಿಗೆ ದುಡ್ಡು ಮಾತ್ರ ಕೊಡ್ಬೇಡ ಕಣೆ ಸಾವಿತ್ರಿ, ಹೇಳಿರ್ತೀನಿ. ಹಾ, ಅಯ್ಯೋ, ನನ್ನೇ ಜುಟ್ಟಿಡ್ದು ಹೊಡೆದ್ಲು ಅಯ್ಯಮ್ಮ ಆ ಶಾಂತಮ್ಮ. ಅಂತವ್ರಿಗೆ ನಾನು ದುಡ್ಡು ಕೊಡ್ತೀನಿ ಅನ್ಕೊಂಡಿದ್ಯಾ? ಯಾವುದೇ ಕಾರಣಕ್ಕೂ ಕೊಡಲ್ಲ. ಹಾ, ಬಾ, ನಾನಿದ್ದಂಗೆನೆ ನೀನ್ ಯಾಕೆ ಅವ್ರ ಮಂತಕ್ ಹೋಗಿದ್ದೆ? ನಮ್ಮಂತಕ್ ಬರ್ಬೇಕೋ ಬೇಡವೋ? ಓಹೋ, ಏನ್ ಅವಳು ಸೂಜಿ ಇವಾಗ ಉಪ್ಪಿನಕಾಯಿ ವ್ಯಾಪಾರ ಮಾಡಿ ಒಂದಿಟ್ಟು ದುಡ್ಡು ನೋಡ್ತಾ ಇದ್ದಾಳಲ್ಲ, ಅದಕ್ಕೆ ಕೊಬ್ಬು ಅವಳಿಗೆ. ಬಾ, ನಾನಿದ್ದೀನಿ, ನಾನೆಲ್ಲನ ನಿನಗೆ ನ್ಯಾಯ ಕೊಡ್ಸೇ ಕೊಡಿಸ್ತೀನಿ. ನೀನ್ ಯಾರಿಗೂ ಹೆದರಿಕೆ ಬೇಕಾಗಿಲ್ಲ. ನೀನು ನನಗೆ ಆಕಾಶದಾಗಿದ್ದಾಗ ಆ ನೇತ್ರಿತಾಗ ಹೆಂಗೋ 20,000 ರೂಪಾಯಿ ದುಡ್ಡು ಇಸ್ಕೊಟ್ಟು ಸಹಾಯ ಮಾಡಿದ್ಯಾ. ನಿನಗೆ ನಾನು ಇಷ್ಟನ್ನು ಸಹಾಯ ಮಾಡಿದ್ರೆ ಹೆಂಗೆ ಹೇಳು? ಬಾ, ನಾನು ಇದ್ದೀನಿ, ನೀನೇನು ಹೆದರ್ಕಮಕ್ ಹೋಗ್ಬೇಡ. ನಿನಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ನಿನ್ ಗಂಡನೂ ನಿಮ್ಮ ಅತ್ತೆನೂ. ಹಾ, ಆಮೇಲೆ ನೋಡು ಹೆಂಗ್ ಮಾತಾಡ್ತಾರೆ ಅಂತ. ಅವರೇ ಬಂದು ನಮ್ ತಪ್ಪಾಯ್ತು ಕಣಮ್ಮ ಗೌರಿ, ನಮ್ಮನ್ನ ಕ್ಷಮಿಸ್ಬಿಡು, ನಿನ್ನ ಮನೆಯಿಂದ ಆಚೆಗೆ ಹಾಕಿದ್ದು ನಮ್ ತಪ್ಪಾಯ್ತು ಅಂತ ನಾನು ಬೇಡ್ಕೋಬೇಕು. ಬಾ, ಮೊದ್ಲು ಇವ್ರನ್ನು ಕೇಳೋಣ, ವಿಚಾರ್ಸೋಣ, ಅದ್ಹೆಂಗ್ ನೀವು ನಕಲಿ ಪತ್ರ ಮಾಡ್ಕೊಟ್ರಿ ಸುಳ್ಳು ಸುಳ್ಳು ಹೇಳಿ ಅಂತಾನೆ. ಅಲ್ಲ, ನನ್ನೇನೆ ಕತ್ತಿಡ್ದು ಆಚೆ ನಗ್ತಾನೆ ನನ್ನ ಗಂಡ. ಹಾ, ನನಗವಾಗ ಎಲ್ಲೆಲ್ಲೂ ಸಿಟ್ಟು ಬಂದಿತ್ತು. ಏನ್ ಮಾಡೋದು, ನಾನು ಹೆಣ್ಣೆಂಗ್ಸು ಏನು ಮಾಡೋಕ್ಕಾಗ್ಲಿಲ್ಲ. ಅವರು ಮೂವರು ನಾಲ್ವರಿದ್ರು. ಅದಕ್ಕೇನೆ ಏನ್ ಮಾಡೋದು ಅಂತ ನಾ ಚಿಂತೆ ಆಗಿತ್ತು. ಆಮೇಲೆ ಹೆಂಗೋ ನೇತ್ರ ಇದ್ದಾಳಲ್ಲ ಅಂತ ಯೋಚನೆ ಮಾಡಿ, ನೇತ್ರಿನೂ ಗಂಡನ ಮನೆಗೆ ಬಿಟ್ಟು ತವ್ರ ಮನೆಗೆ ಹೋಗ್ಯಾಳೆ ಅಂಬದ್ ಗೊತ್ತಾಯ್ತು. ಆಮೇಲೆ ಹೆಂಗೋ ನೇತ್ರಿ ಗಂಡಗೆ ಒಂದಿಟ್ಟು ಅಲ್ಲಿ ಇಲ್ಲಿ ಓಡಾಡವನೆ, ಅವ್ನಿಗೆ ಒಂದಿಟ್ಟು ಗೊತ್ತಿರುತ್ತೆ, ಅವನೇ ಕರ್ಕೊಂಡ್ ಬರೋಣ ಅಂತ ನಾ ಅವ್ರ ಮಂತಕ್ ಹೋದ್ನಮ್ಮ. ಯಾಕಾದ್ರೂ ಹೋದ್ನೋ ಅನ್ನಿಸ್ಬಿಡ್ತು ನನಗೆ. ನಿನ್ ನೆನಪೇ ಆಗ್ಲಿಲ್ಲ ನೋಡು. ಹೆಂಗೋ ಅತ್ಲಾಗೆ ಆ ಸೂಜಿ ಬೈದ್ ಕಳ್ಸಿದ್ಕೆ ನಿನ್ ನೆನಪಾಗಿ ನೀನ್ ತಕ್ ಬಂದೆ. ಹ್ಞೂ, ಮೊದ್ಲೇ ನೀನ್ ತಕ್ ಬರ್ಬೇಕಾಗಿತ್ತು ಕಣೆ ಸಾವಿತ್ರಿ. ನಡಿ, ಹೆಂಗೋ ಅತ್ಲಾಗೆ ನೀನ್ ನನ್ನ ಜೊತೆಗಿದೆಯಲ್ಲ, ನನಗಿಷ್ಟೇ ಸಾಕು. ಹಾ, ನನಗೆ ನೀನೇ ಒಂದು ದೊಡ್ಡ ಧೈರ್ಯ. ಆಫೀಸರ್ನ ಸರಿಯಾಗಿ ಜಾಡ್ಸಿ ಹೇಳ್ತೀನಿ. ನನಗಂತೂ ಭಯವಾದಂಗೆ ಆಗ್ತೈತಿ ನಾನು ಮಾತಾಡಕ್ಕೆ. ಅದಕ್ಕೋಸ್ಕರನೇ ನಾನು ಒಬ್ಳೆ ಬರಲಿಲ್ಲ, ಇಲ್ದಿದ್ರೆ ನಾ ಏನು ಒಬ್ಳೆ ಬಂದ್ಬಿಡ್ತಿದ್ದೆ. ಅಯ್ಯೋ ಗೌರಿ, ಬಾ, ನಾನು ಇಂಥವೆಲ್ಲ ನೋಡ್ಬಿಟ್ಟಿದ್ದೀನಿ. ಆಫೀಸರ್ಗೆ ಹೆಂಗ್ ಕೇಳಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತೈತಿ. ಹಾ, ನಲ ಎಲ್ಲ ಗೊತ್ತಿರೋ ನಂತಕ್ ಬರೋದ್ ಬಿಟ್ಟು ಹೋಗಿ ಹೋಗಿ ಆ ನೇತ್ರಿ ಗಂಡ ಏನ್ ಗೊತ್ತೈತಿ ಅಂತ ಹೋಗಕ್ ಕೇಳಕ್ ಹೋಗಿದ್ದಮ್ಮ, ನೀನ್ ಸಹಾಯ ಮಾಡು ಅಂತ. ಹಾ, ಬಾತ್ಲಾಗೆ. ಅಯ್ಯೋ, ನನಗೆ ಏನ್ ಗೊತ್ತಿತ್ತೆ ಸಾವಿತ್ರಿ, ನಿನಗೆ ಇಷ್ಟೆಲ್ಲ ಗೊತ್ತು, ನೀನು ತುಂಬಾ ಬುದ್ಧಿವಂತಿ ಅಂತಾನ. ನಿನಗೆ ಯಾತು ಓದಕ್ ಬರೆಯಕ್ ಗೊತ್ತಿಲ್ಲ, ಎಲ್ಲೋ ನೀನು ನನ್ನಂಗೆನೆ ಒಂದ್ ಸ್ವಲ್ಪ ದಡ್ಡಿ ಅಂತಾನ ತಿಳ್ಕೊಂಡಿದ್ದೆ. ಆದ್ರೆ ನಿನಗೆಲ್ಲ ಗೊತ್ತು ಅಂತಾನ ನಿನ್ ತಕ್ ಬಂದ್ಮೇಲೆ ಗೊತ್ತಾಗಿದ್ದು, ಈಗಲೇ ನನಗೂ ಗೊತ್ತಾಗ್ತಾ ಇರೋದು. ನಡಿ, ಏನ್ ಮಾಡಕ್ಕಾಗುತ್ತೆ, ಇನ್ಮೇಲೆ ಗೊತ್ತಾಯ್ತಲ್ಲ. ಏನೇ ಬೇಕು ಅಂದ್ರು ನಾನು ನಿಂತಕ್ಕೆ ಬರೋದು. ಹ್ಮ್, ನಿನ್ನಷ್ಟು ಬುದ್ಧಿವಂತೆ ನಮ್ಮೂರಾಗ ಯಾರು ಇಲ್ಲ ಅನ್ಸುತ್ತೆ ಕಣಿ. ಹ್ಮ್, ಸರಿ ಬಾ, ಜಾಸ್ತಿ ಹೊಗಳಬೇಡ, ಹೋಗಿ ಆಫೀಸರ್ನ ಕೇಳೋಣ ಯಾಕೆ ಹಿಂಗ್ ಮಾಡ್ದ ಅಂತಾನ.
ಸರ್, ಒಳಗಡೆ ಬರ್ಬೋದಾ ನಾವು?
ಬನ್ನಿ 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 ಒಳಗಡೆ. ಹೇಳಿ, ಏನಾಗಬೇಕಾಗಿತ್ತು? ಯಾರು ನೀವು?
ಸರ್, ನನ್ನ ಹೆಸರು ಸಾವಿತ್ರಿ ಅಂತನ. ನನ್ನ ಜೊತೆ ಬಂದಿದ್ದಾಳ, ಇವಳ ಹೆಸರು ಗೌರಿ ಅಂತನ, ನಮ್ಮೂರೇನೆ. ಹಾ, ನೀವು ಹೋದ ತಿಂಗಳಿಗೆ ಒಂದು ಮನೆನ ರಿಜಿಸ್ಟರ್ ಅಂತ ಹೇಳಿ ಮಾಡ್ಕೊಟ್ಟಿದ್ರಲ್ಲ, ಶಿವಣ್ಣ ಅಂತ ಹೇಳಿ ಬಂದಿದ್ರಲ್ಲ, ಇವಳ ಗಂಡ. ಹಾ, ನೆನಪಿದ್ಯಾ ಸರ್?
ಅಯ್ಯೋ, ಇಲ್ಲಿಗೆ ತುಂಬ ಜನ ಬರ್ತಾರಮ್ಮ, ಎಲ್ಲರನ್ನೂ ನೆನ್ಪಿಟ್ಕೊಳಕ್ಕಾಗುತ್ತಾ? ಏನೂ ನೆನಪಿಲ್ಲ. ನಿಮ್ಗೆ ಏನು ಬೇಕು ಹೇಳಿ. ಹಾಂ, ನಿಮ್ಗೆ ಏನಾಗಬೇಕಾಗಿತ್ತು? ಏನು ರಿಜಿಸ್ಟರ್ ಮಾಡಿಸ್ಬೇಕಾಗಿತ್ತು ಹೇಳಿ.
ಗೌರಿ, ಕೊಡಿಲಿ ಆ ಪತ್ರನ ಮೊದಲು, ಅದನ್ನ ತೋರ್ಸೋಣ. ತೋರ್ಸಿದ್ರೆ ಗೊತ್ತಾಗುತ್ತೆ ಅನ್ಸುತ್ತೆ. ಸರಿ, ತಾಳೆ ಸಾವಿತ್ರಿ. ಸರ್, ಈ ಪತ್ರ ನೋಡಿ. ಹಾ, ಇದು ನಕಲಿ ಪತ್ರನೋ ಅಸಲಿ ಪತ್ರನೋ? ಇದು ಮನೆ ಹೆಸರಿಗೆ ಮಾಡ್ಸಿರೋ ಪತ್ರ. ಇದು ಸರಿಯಾಗೈತಾ ಎಲ್ಲನಾ ನೋಡಿ.
ಓ, ಈ ಪತ್ರ ನಾನೇ ಹೋದ ತಿಂಗಳು ಒಬ್ರಿಗೆ ಮಾಡಿಕೊಟ್ಟಿದ್ದೆ. ಹ್ಞೂ, ನೆನಪಾಯ್ತು ಈ ಪತ್ರ ನೋಡಿದ ತಕ್ಷಣ. ಇದು ಒರಿಜಿನಲ್ ಪತ್ರ ಅಲ್ಲಮ್ಮ, ಡೂಪ್ಲಿಕೇಟ್ ಇದು. ಇದರಲ್ಲಿ ಯಾವ ಸೀಲು ಇಲ್ಲ, ಎಂಥದ್ದು ಇಲ್ಲ. ಸುಮ್ಮನೆ ಒಂದು ಚಾಪಕ್ಕಾಗದ ಮೇಲೆ ಟೆಂಪ್ರವರಿ ಆಗಿ ಇದನ್ನು ಬರ್ಕೊಟ್ಟಿದ್ದು ಅಷ್ಟೇನೆ. ಹಾಂ, ಇದಕ್ಕೆ ಯಾವ ಮಾನ್ಯತೆನೂ ಸಿಗಲ್ಲಮ್ಮ. ಯಾಕೆ ಇದನ್ನು ತಗೊಂಬಂದಿದ್ದೀರಾ? ಹಾಂ, ಅವ್ರು ಏನೋ ಸುಮ್ಮನೆ ಬೇಕು ಸರ್, ಒಂದು ನಕಲಿ ಪತ್ರನೂ ಮಾಡಿಕೊಡಿ ಅಂತ ಹೇಳಿ ಮಾಡಿಸ್ಕೊಂಡು ತೊಗೊಂಡೋದ್ರು. ಒರಿಜಿನಲ್ ಪತ್ರ ಬೇಕು ಅಂದರೆ ಬರ್ತೀನಿ ಸರ್, ಮಾಡಿಕೊಡಿವ್ರಂತೆ. ಇಲ್ಲೇ ಇಟ್ಕೊಂಡಿರಿ, ಒರಿಜಿನಲ್ ಪತ್ರನ ರೆಡಿ ಮಾಡಿ ಇಟ್ಕೊಂಡಿರಿ, ನಾವು ಬಂದು ಮಾಡಿಸ್ಕೊಂಡು ಸೈನ್ ಹಾಕ್ಬಿಟ್ಟು ತಗೊಂಡೋಗ್ತೀವಿ ಅಂತ ಹೇಳಿದ್ರು. ಅವ್ರು ಇದುವರೆಗೂ ಬಂದೇ ಇಲ್ಲ. ಹಾಂ.
ಹಾ, ನಕಲಿ ಪತ್ರ ಅಂತ ಇವಾಗ ಗೊತ್ತಾಗ್ತೈತೆ ಸರ್. ನಾನು ಬಂದಿದ್ದೆ ತಾನೇ. ನಾನು ಬಂದು, ಸರ್ ಇದು ಎಲ್ಲ ಸರಿಯಾಗೈತೆ ಅಂದಿದ್ಕೆ ನೋಡ್ಕೊಂಡು ತಗೊಂಡೋಗಿ, ಒಂದ್ಸರಿ ಚೆಕ್ ಮಾಡ್ಕೊಂಡು ತಗೊಂಡೋಗ್ರಿ ಅಂತ ನಾ ಹೇಳಿದ್ರಿ. ಹಾ, ಎಲ್ಲ ಸರಿಯಾಗೈತೆ ಅಂತನ. ಆದ್ರೆ ಈಗ ನೋಡಿದ್ರೆ, ಹಾ, ಇದಕ್ಕೆ ಯಾವ ಮಾನ್ಯತೆನೂ ಇಲ್ಲ, ಇದು ಏನಕ್ಕೂ ಬರಲ್ಲ ಅಂತನ ಇವಾಗ ಹೇಳ್ತಾ ಇದ್ದೀರಾ. ಅವಾಗ್ಲೇ ಹೇಳಕ್ಕೆ ನಿಮ್ ಬಾಯಿ ಏನ್ ಇಟ್ಕೊಂಡಿದ್ರಿ? ಹಾ, ಏನ್ ಸರ್ ಹಿಂಗೆ ಮೋಸ ಮಾಡೋದು ಜನಗಳಿಗೆ, ಸುಳ್ ಸುಳ್ಳು ಹೇಳ್ಬಿಟ್ಟು?
ನೀನು ಯಾರಮ್ಮ? ಹಾಂ, ನೀನು ಯಾರು ಈ ಥರ ಮಾತಾಡ್ತಾ ಇದೆಯಲ್ಲ?
ಸರ್, ಆ ಪತ್ರನ ಇವಳಿಗೆ ಮಾಡ್ಕೊಟ್ಟಿದ್ದು ಅವ್ರ ಗಂಡ. ಒರಿಜಿನಲ್ ಪತ್ರ ಇದೆ ಅಂತ ಹೇಳಿ ಮಾಡ್ಕೊಟ್ಟಿದ್ದೀರಾ ನೀವು ಆ ಗಂಡನೂ ಹೇಳ್ಬಿಟ್ಟು. ಈಗ ನೋಡಿದ್ರೆ ನೀವು ನಕಲಿ ಅಂತ ಹೇಳ್ತಾ ಇದ್ದೀರಲ್ಲ, ಹೆಂಗೆ ಅಂತ ಕೇಳ್ತಾ ಇದ್ದಾಳೆ. ಹೇಳಿ, ಯಾಕೆ ಈ ತರ ಮೋಸ ಮಾಡಿದ್ರಿ ನೀವು? ಯಾಕೆ ಸುಳ್ಳು ಹೇಳಿದ್ರಿ?
ನಮ್ಗೇನಮ್ಮ ಗೊತ್ತಿತ್ತು ಗಂಡ ಹೆಂಡತಿ ಈ ಥರ ಎಲ್ಲ ಜಗಳ ಗಿಗಳ ಮಾಡ್ಕೊತಾರೆ ಅಂತನ? ಅವರೇ ಹೇಳಿದ್ರು ಸರ್, ನಮ್ಮ ಮನೆಯವ್ರು ಏನಾನ ಕೇಳಿದ್ರೆ ಇದೇ ನಿಜವಾದ ಪತ್ರ ಅಂತ ಹೇಳಿ ಕೊಡಿ ಸರ್, ಅವರು ತಗೊಂಡೋಗ್ತಾರೆ, ಏನು ಹೇಳಕ್ ಹೋಗಬೇಡಿ ಅಂತ ಹೇಳಿದ್ರು. ನಾವು ಏನೇನು ಸಮಸ್ಯೆನೇ ಏನೋ ಅಂತ ಹೇಳಿ ಸರಿ ಆಯ್ತಮ್ಮ ಅಂತ ಹೇಳಿ ತಗೊಳಮ್ಮ ನೋಡ್ಕೊಂಡು ತಗೊಂಡೋಗು ಅಂತ ಹೇಳಿದ್ವಿ. ಇದೇನು ಒರಿಜಿನಲ್ ಪತ್ರ, ಇದೇ ನಿಮ್ಮ ಹೆಸರಿನಾಗ ಐತೆ, ಕರೆಕ್ಟಾಗೈತೆ ಅಂತ ನಾವೇನು ಹೇಳಿಲ್ಲ. ಅವರು ಸರಿಯಾಗಿ ಓದ್ಕೊಂಡು ಆಮೇಲೆ ಸೈನ್ ಮಾಡಿಬಿಟ್ಟು ತಗೊಂಡೋಗ್ಬೇಕಾಗಿತ್ತು. ಸುಮ್ಮನೆ ನೀವು ಏನು ಓದ್ದಲ್ಲೇ ತಗೊಂಡೋಗ್ಬಿಟ್ಟು ಈಗ ಇದು ಒರಿಜಿನಲ್ ಅಲ್ಲ ಡೂಪ್ಲಿಕೇಟು ಅಂತ ಹೇಳಿ ಬಂದು ನಮ್ಮನ್ನು ಕೇಳಿದ್ರೆ, ಹಾಂ, ನಮ್ಗೆ ಯಾಕೆ ಇದು ಮಾಡ್ತೀರಾ? ನೀವು ಸರಿಯಾಗಿ ಚೆಕ್ ಮಾಡ್ಕೊಂಡು ತೊಗೊಂಡೋಗ್ಬೇಕಣಮ್ಮ. ನಾವೇನೋ ಹೇಳ್ತೀವಿ, ನಾನೇ ಇಷ್ಟಕ್ಕೂ ನಾವೇನೇನು ಇದು ಒರಿಜಿನಲ್ ಪತ್ರ ಅಂತಲೂ ಹೇಳಿಲ್ಲ. ನಮಗೆ ಗೊತ್ತೂ ಇಲ್ಲ ನಿಮ್ಮಿಬ್ಬರು ಮಧ್ಯದಲ್ಲಿ ಏನು ನಡೆದಿದೆ ಅಂತನ. ಅವ್ರೇನೋ ಹೇಳಿದ್ರು ಅವ್ರ ಯಜಮಾನರು, ಈ ಥರ ಹೇಳಿ ಸರ್, ಇದೇ ಡಾಕ್ಯುಮೆಂಟ್ಸು, ಇದೇ ಮನೆ ಪತ್ರ ಅಂತನ, ನಮ್ಮ ಮನೆಯವ್ರು ಏನು ಕೇಳಲ್ಲ ಅಂತ ಹೇಳಿದ್ರು. ಅಷ್ಟೇ ಹೇಳಿದ್ದು ನಾವು. ನಮ್ಗೆ ಯಾಕೆ ಬೇಕು ನಿಮ್ಮ ಸಂಸಾರದಲ್ಲಿ ಏನೇನಾಗಿದೆ ಅಂತನ? ಸುಮ್ಮನೆ ತೊಗೊಂಡೋಗಿ, ಇಲ್ಲಿ ಬಂದು ಗಲಾಟೆ ಮಾಡಬೇಡಿ.
ಆ ಏನು ನೀವು ಸರಿಯಾಗಿ ಮಾಡ್ಕೊಟ್ಟಿರ್ತೀರಾ ಅಂತ ಹೇಳಿ ನಿಮ್ಮನ್ನ ನಂಬಿಟ್ಟು ನಾನು ಖುಷಿ ಖುಷಿಯಿಂದ ನನ್ನ ಹೆಸರಿಗೆ ಮನೆ ಆಯ್ತಲ್ಲ ಅಂತ ಹೇಳಿ ಹೋದ್ರೆ ಈಗ ಹಿಂಗೆ ಹಿಂಗ ಮೋಸ ಮಾಡೋದು ನೀವು ಜನಗಳಿಗೆ? ಹಾ ಹೌದು ಸರ್, ಈ ತರ ನೀವು ಮೋಸ ಮಾಡಬಾರ್ದು. ಹಾ ಈಗ ಅದೆಲ್ಲ ಬೇಕಾಗಿಲ್ಲ. ಇವಳ ಗಂಡ ಇವಳನ್ನ ಮನೆ ಬಿಟ್ಟು ಆಚೆಗೆ ಹಾಕಿದಾನೆ. ಇವಾಗ ನೀವೇ ನ್ಯಾಯ ಕೊಡಿಸ್ಬೇಕು, ಇಲ್ಲ ಅಂದ್ರೆ ನಿಮ್ಮ ಮೇಲೆನೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ ನಾವು. ಹಾ.
ಏನ್ರಿ ಇಬ್ರು ಸೇರ್ಕೊಂಡೇನು ಇಲ್ಲೇನು ಗಲಾಟೆ ಮಾಡಕ್ ಬಂದಿದ್ದೀರೋ ಹೆಂಗೆ? ಹಾ ಅಲ್ಲ, ಪತ್ರನ ಸರಿಯಾಗಿದೆಯೋ ಇಲ್ವೋ ಅಂತೇಳಿ ಅವ್ರು ಓದ್ಬಿಟ್ಟು ತಗೊಂಡು ಹೋಗ್ಬೇಕಾಗಿತ್ತು. ನಮ್ಮ ಮೇಲೆ ಜೋರು ಮಾಡಿದ್ರೆ ಅವ್ರ ಮನೆ ಸಂಸಾರದಲ್ಲಿ ಏನೇ ಜಗಳ ಆಗಿದೆಯೋ ಏನೋ, ಅದಕ್ಕೋಸ್ಕರನ ಇಲ್ಲಿ ಬಂದು ಗಲಾಟೆ ಮಾಡೋದು ಒಳ್ಳೇದಲ್ಲ. ಏನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಎದುರಿಸ್ತಾ ಇದ್ದೀರಾ? ಹಾ, ಹೋಗಿ ಕೊಡೋಗಿ ಏನಂತ ಕಂಪ್ಲೇಂಟ್ ಕೊಡ್ತೀರಾ? ಅವರು ನಿಮ್ಮನ್ನೇ ಕೇಳ್ತಾರೆ. ಪತ್ರ ಏನೋ ಅವರೇನೋ ಕೊಟ್ಟರು, ನಿಮಗೆ ಬುದ್ಧಿ ಇಲ್ವಾ? ಓದ್ಕೊಂಡು ಸೈನ್ ಮಾಡಿಬಿಟ್ಟು ತಗೊಂಡೋಗ್ಬೇಕಾಯ್ತು. ಅದು ಒರಿಜಿನಲ್ಲ ಡೂಪ್ಲಿಕೇಟು ಅಂತೇಳಿ ಚೆಕ್ ಮಾಡಿಬಿಟ್ಟು ತಗೊಂಡೋಗ್ಬೇಕು ಅಂತ ಹೇಳಿ ನಿಮ್ಮನ್ನೇ ಪ್ರಶ್ನೆ ಮಾಡ್ತಾರೆ ಅವರು. ಅವಾಗ ಏನು ಹೇಳ್ತೀರಾ ನೀವು? ಹಾಂ, ಸುಮ್ಮನೆ ಹೋಗಿ, ಇಲ್ಲಿ ಬಂದು ಗಲಾಟೆ ಮಾಡಬೇಡಿ. ಏನಾದರೂ ಗಲಾಟೆ ಮಾಡಿದ್ರೆ ನಾವೇ ಪೊಲೀಸ್ನ ಕರೆಸಿ ನಿಮ್ಮನ್ನ ಒಳಗಾಕ್ಸ್ಬೇಕಾಗತ್ತೆ ನೋಡಿ.
ಏನ್ ಸರ್ ನೀವು ನಮ್ಮನ್ನ ಎದುರಿಸ್ತಾ ಇದ್ದೀರಾ? ಅಲ್ಲ, ಏನೋ ನೀವೆಲ್ಲ ತಿಳಿದಿರೋರು ಅಂತ ಹೇಳಿ ನಿಮ್ಮನ್ನ ನಂಬಿ ಪತ್ರ ತಗೊಂಡೋದ್ರೆ ನೀವು ಈ ತರ ಜೋರ್ ಮಾಡೋದು ಒಳ್ಳೇದಲ್ಲ ಸರ್. ಈಗ ನಕಲಿ ಪತ್ರ ಮಾಡ್ಕೊಟ್ಟು ಅವಳ ಗಂಡ ಈ ಮನೆ ನನ್ನ ಹೆಸರಿನಾಗೈತೆ, ನಿನ್ನ ಹೆಸರಿಗೆ ಏನು ಇಲ್ಲ ಅಂತ ಹೇಳಿ ಹಾ ಇವಳನ್ನ ಮನೆಯಿಂದ ಆಚೆಗೆ ಹಾಕಿದ್ದಾನೆ. ಅದಕ್ಕೆ ಏನ್ ಮಾಡ್ಬೇಕು ಹೇಳಿ?
ಅದಕ್ಕೆ ಏನು ಮಾಡಬೇಕು ಅಂತಂದ್ರೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡಿ. ಇಲ್ಲಿ ಯಾಕೆ ಬಂದಿದ್ದೀರಾ ಪತ್ರ ತಗೊಂಡು? ಹಾಂ, ಅವ್ರ ಗಂಡನಿಂದ ಆಗಲಿ ಅವ್ರ ಮನೆಯವ್ರ ಗಂಡನ ಮನೆಯವರಿಂದ ಯಾವ್ದು ಏನಾದ್ರೂ ಕಿರುಕುಳ ಆಗಿ ಅಥವಾ ಅವ್ರಿಗೇನಾದ್ರೂ ಹಿಂಸೆ ಕೊಟ್ಟಿದ್ರೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡಿ. ನಮ್ಮ ಹತ್ರ ಬಂದು ಕೇಳಿದ್ರೆ ನಾವೇನ್ರಿ ಮಾಡಬೇಕು? ಹಾಂ
ಸರ್, ನೀವೇ ಬಂದು ಒಂದ್ ಸ್ವಲ್ಪ ಇವ್ರ ಮನೆಯವ್ರಿಗೆ ಹೇಳ್ಬೋದಲ್ಲ ಸರ್, ಈ ತರ ಎಲ್ಲ ನಕಲಿ ಪತ್ರ ಕೊಟ್ಟು ಮೋಸ ಮಾಡಿದೀರಾ, ಹಿಂಗೆಲ್ಲ ಇವ್ರನ್ನ ಮನೆ ಬಿಟ್ಟು ಓಡಿಸಿದಿರಲ್ಲ, ಇದು ಅನ್ಯಾಯ ಅಂತನ ನೀವೇ ಬಂದು ಹೇಳಿ ಸರ್ ದಯವಿಟ್ಟು. ಪಾಪ ಒಂಟಿ ಹೆಣ್ಣು ಎಲ್ಲಿಗೆ ಹೋಗ್ತಾಳೆ?
ನೋಡ್ರಿ, ನಮಗೆ ಬೇಜಾನ್ ಕೆಲಸ ಐತೆ, ನಮ್ಮ ಕೆಲಸನೇ ನಮಗೆ ಮಾಡೋಕ್ಕಾಗ್ತಾ ಇಲ್ಲ. ಅದರಲ್ಲಿ ಇವ್ರ ಮನೆಗೆ ಬಂದ್ಬಿಟ್ಟು ನಾವು ಇವ್ರಿಗೆ ನ್ಯಾಯ ಪಂಚಾಯತಿ ಮಾಡ್ಕೊಡ್ಬೇಕಾ? ನ್ಯಾಯ ಪಂಚಾಯತಿ ಮಾಡೋಕ್ಕೆ ಅವ್ರ ಊರಲ್ಲಿ ನ್ಯಾಯ ಪಂಚಾಯತಿ ಮಾಡೋ ಅಧ್ಯಕ್ಷ ಇರ್ತಾರೆ, ಉಪಾಧ್ಯಕ್ಷ ಇರ್ತಾರೆ, ಸದಸ್ಯರು ಇರ್ತಾರೆ. ಹೋಗಿ ಅಲ್ಲಿ ಕಂಪ್ಲೇಂಟ್ ಕೊಡಿ. ಹಾಂ, ಅದು ಬಿಟ್ಬಿಟ್ಟು ಇಲ್ಲಿ ರಿಜಿಸ್ಟರ್ ಆಫೀಸ್ ಹತ್ರ ಬಂದು ನಿಮ್ದೇನ್ರಿ ಇದು ಜಗಳ? ಹಾಂ, ಹೋಗ್ತಿರೋ ಇಲ್ವೋ ಈಗ?
ಅಯ್ಯೋ ಸರ್, ಏನ್ ಸರ್ ನೀವು ಹಿಂಗೆ ಎದುರಿಸ್ತಾ ಇದ್ದೀರಾ? ನಲ್ಲ ನಕಲಿ ಪತ್ರ ಮಾಡ್ಕೊಡೋದು ಮಾಡ್ಕೊಟ್ಬಿಟ್ಟು ನೀವು ಜೋರ್ ಮಾಡ್ತಾ ಇದ್ದೀರಾ, ಇದು ಅನ್ಯಾಯ. ಹಾ.
ಯಾವ್ದ್ರಿ ಅನ್ಯಾಯ? ಯಾವ್ದು ಅನ್ಯಾಯ? ಹಾಂ, ಸುಮ್ಮನೆ ಹೋಗ್ತಿರೋ ಇಲ್ವೋ? ನ್ಯಾಯ ಅನ್ಯಾಯ ಕೇಳಕ್ಕೆ ಇದು ಕೋರ್ಟ್ ಅಲ್ಲ, ಪೊಲೀಸ್ ಸ್ಟೇಷನ್ನು ಅಲ್ಲ. ಸುಮ್ಮನೆ ಹೋಗಿ ಈಗ ಹೋಗಿ. ನೀವೇನೇ ಪ್ರಶ್ನೆ ಮಾಡೋದಿದ್ರು ಅಲ್ಲಿ ಪಂಚಾಯತಿಲಿ ಕೇಳಿ, ಇಲ್ಲಾಂದರೆ ಪೊಲೀಸ್ ಸ್ಟೇಷನ್ನಾಗಿ ಹೋಗಿ ಕಂಪ್ಲೇಂಟ್ ಕೊಡಿ. ಹಾಂ, ಇಲ್ಲೆಲ್ಲ ಮಾತಾಡೋದು ಬರೋದು ನಮಗೂ ಗೊತ್ತಿದೆ ನಾವೇನು ಮಾಡಬೇಕು ಏನು ಬಿಡಬೇಕು ಅಂತನ. ನೀವು ನಮಗೆ ಪಾಠ ಹೇಳ್ಕೊಡ್ಬೇಕಾಗಿಲ್ಲ.
ಅಯ್ಯೋ ಸಾವಿತ್ರಿ, ಏನಿದು? ಅಲ್ಲ, ಹೇಳಿದ್ರೆ ಅವರೇ ಏನಾನ ಒಂದು ಪರಿಹಾರ ಮಾಡ್ಕೊಡ್ತಾರೆ ಅಂತ ಹೇಳಿ ಹೇಳ್ದಲ್ಲಿ ಇವಯ್ಯ ನೋಡಿ ಹಿಂಗ್ ಮಾತಾಡ್ತಾನೆ. ಆ ಏನ್ ಮಾಡೋದೀಗ? ನನಗೂ ಗೊತ್ತಾಗ್ತಿಲ್ಲ ಕಣೆ, ಇವಯ್ಯ ಏನು ಹಿಂಗ್ ಮಾತಾಡ್ತಾನೆ. ಸುಮ್ಮನೆ ಹೋಗೋಣ ನಡಿ, ಯಾಕೆ ಬೇಕು? ಮೊದಲೇ ಸಿಟ್ಟಾಗೆ ನಾವಯ್ಯ, ಆಮೇಲೆ ಪೊಲೀಸ್ನವ್ರನ್ನ ಕರ್ಸಿ ನಮ್ಮನೆ ಒಳಕಾಕ್ಸಿರ ಏನ್ ಮಾಡ್ತೀಯ? ಬಂದು ಇಲ್ಲಿ ಗಲಾಟೆ ಮಾಡಿದ್ರು ಅಂತನ? ಆ ಏನ್ ಮಾಡೋಣ ನಡಿ, ಮಂತಕ್ ಹೋಗೋಣ ಇಲ್ವಾ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಣ? ಆ ಪತ್ರ ಇಸ್ಕ ಹೊರಕ್ಕೆ ಹೋಗಿ ಯೋಚನೆ ಮಾಡೋಣ, ಏನ್ ಮಾಡೋಣ ಅಂತಾನ. ಅಯ್ಯೋ, ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಆಮೇಲೆ ಪೊಲೀಸ್ನವರು ಬಂದು ಏನೇನು ಕೇಳ್ತಾರೋ ಏನೋ, ಅದಕ್ಕೆ ಭಯವಾದಂಗೆ ಆಗ್ತೈತೆ ಕಣಿ. ನೀನೇನು ಭಯ ಪಡಬೇಡ, ಸುಮ್ಮನಿರು. ಇವ್ರು ಹೇಳ್ದಂಗೆ ಹೋಗಿ ಪೊಲೀಸ್ ಕಂಪ್ಲೇಂಟೇ ಕೊಡೋಣ. ಅವರೇ ಬಂದು ನಿನ್ ಗಂಡ, ನಿಮ್ಮ ಅತ್ತೆ, ಆಗ ಜಿಲೇಬಿ ಎಲ್ಲನೂ ಸ್ಟೇಷನಿಗೆ ಹಾಕ್ತಾರೆ, ಜೈಲಿಗೆ ಹಾಕ್ತಾರೆ. ಅವಾಗ ನೀನು ಆರಾಮಾಗಿರ್ಬೋದು ಆ ಮನೆಯಾಗಿ. ಇನ್ನೇನು ಹೆದರ್ಕೋಬೇಡ, ಸುಮ್ಮನಿರು. ಸರಿ, ಆ ಪತ್ರನಾದ್ರೂ ಇಸ್ಕೊ, ಸಾಕ್ಷಿಗೆ ಅದೊಂದಾದ್ರೂ ಇರುತ್ತಲ್ಲ. ನಕಲಿ ಪತ್ರ ಮಾಡಿಕೊಟ್ಟಿರೋದಕ್ಕೆ ಪೊಲೀಸ್ನವ್ರಿಗೆ ಇದನ್ನೇ ತೋರ್ಸೋಣ. ಸರಿ ಆಯ್ತು, ಕೊಡಿ ಸರ್.
ಸರಿ, ತಗೊಂಡೋಗಿ ಇಲ್ಲಿಂದನ ಮೊದಲು ಹೋಗಿ.
ಆಯ್ತು, ಹೋಗ್ತೀವಿ ಬಿಡಿ ಸರ್. ನೀವ್ಯಾಕೆ ಹಂಗೆ ಆಡ್ತೀರಾ? ಅಯ್ಯೋ, ಏನೋ ನೀವು ಒಳ್ಳೆಯವರು, ಏನೋ ನಮ್ಗೆ ಸಹಾಯ ಮಾಡ್ತೀರಾ ಅಂತ ಕೇಳಕ್ ಬಂದ್ರೆ ನೀವೇನು ಸರ್ ಹಿಂಗೆ ರೇಗ್ತೀರಾ? ನಡಿಯ ಗೌರಿ, ಹೋಗೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.